ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕೈ ವಿರುದ್ಧ ಬಿಜೆಪಿಗೆ ಭರ್ಜರಿ ಅಸ್ತ್ರ ಸಿಕ್ಕಂತಾಗಿದೆ. ಅದು ಕೂಡ Amithshah ಅವರು Ambedkar ವಿಚಾರದಲ್ಲಿ ಅವಹೇಳನ ಮಾಡಿದ್ದಾರೆ ಅಂತ ಕಾಂಗ್ರೆಸ್ ಅಖಾಡಕ್ಕೆ ಧುಮುಕಿರುವ ಹೊತ್ತಲ್ಲೇ, ಜಟಾಪಟಿ ಆಗ್ತಿರೋ ಹೊತ್ತಲ್ಲೇ ಈಗ ಬಿಜೆಪಿಗೆ ಸಿಕ್ಕಿರುವ ಅಸ್ತ್ರ ವಿಡಿಯೋ ಬಿಟ್ಟು ತಿರುಗೇಟು ಕೊಟ್ಟ ಕಮಲ ಪಡೆ. ಮತ್ತೊಂದು ಕಡೆ ಮಿನಿಸ್ಟರ್ ರಾಜೀನಾಮೆಗೆ ಭರ್ಜರಿ ರಣತಂತ್ರ ಒಂದು ರೆಡಿಯಾಗಿದೆ. ಏನ್ ಮಾಡಿದ್ರು ಈ ಒಂದು ಅಸ್ತ್ರವನ್ನು ಬಿಡಬಾರ್ದು ಅಂತ ಬಿಜೆಪಿ ಸಿದ್ಧವಾಗಿರೋದು. ಏನದು ಒನ್ ಬೈ ಒನ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಕಾದು ಕುಳಿತಿದ್ದ ಬಿಜೆಪಿಗೆ ಈಗ ಭರ್ಜರಿ ಅಸ್ತ್ರ ಕೈ ಸೇರಿದಂತಾಗಿದೆ. ಮೊದಲನೇದಾಗಿ ವಿಡಿಯೋ ಒಂದು ಸಂಚಲನ ಸೃಷ್ಟಿ ಮಾಡಿದೆ. ಬಿಜೆಪಿ ರಾಜ್ಯಾಧ್ಯಕ್ಷರು ಈ ವಿಡಿಯೋ ಬಿಟ್ಟು ಬಿಜೆಪಿಗರೆಲ್ಲ ಇದನ್ನ ಶೇರ್ ಮಾಡಿ ನೋಡಿ, ಅಸಲಿಗೆ Ambedkar ಅವಮಾನ ಮಾಡಿರೋದ್ರ ಬಗ್ಗೆ ಮಾತಾಡ್ತಾರಲ್ಲ ಇವರು, Amithshah ಹಂಗ್ ಮಾತಾಡಿದ್ರು ಹಿಂಗ್ ಮಾತಾಡಿದ್ರು ಅಂತ. ಅವತ್ತೂ Ambedkar ಗೆ ಇವರೇ ಮಹಾಮೋಸವನ್ನ ಎಸಗಿದ್ರು, ಇವತ್ತೂ ದಲಿತರಿಗೆ ಎಂತಹ ಅಗೌರವ ನೋಡಿ ಅಂತ ಈ ವಿಡಿಯೋ ಬಿಟ್ಟು ಈಗ ಕೈ ವಿರುದ್ಧ ಕಿಡಿಕಾರ್ತಾ ಇರೋದು ಬಿಜೆಪಿ. ಮೊನ್ನೆ ಬೆಳಗಾವಿ ಕಾರ್ಯಕ್ರಮ ಆಯ್ತಲ್ವಾ, ಮನಮೋಹನ್ ಸಿಂಗ್ ಅವರ ನಿಧನದ ಕಾರಣದಿಂದಾಗಿ ನಡಿಬೇಕಾಗಿದ್ದಂತಹ ಕಾರ್ಯಕ್ರಮ ಬೇರೆ ಸ್ವರೂಪವನ್ನು ಪಡೆದುಕೊಳ್ತು. ಕಾಂಗ್ರೆಸ್ ಮೀಟಿಂಗ್ ಆಯಿತು, ಮರುದಿನ ದೊಡ್ಡ ಸಮಾವೇಶ ಇತ್ತು, ಆ ಥರದನ್ನು ಬೇರೆ ಸ್ವರೂಪದಲ್ಲಿ ಅಲ್ಲಿ ಶ್ರದ್ಧಾಂಜಲಿ ಸಭೆ ರೀತಿಯಲ್ಲಿ ಮಾಡಬೇಕಾಯಿತು. ಆ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ನಾಯಕರೆಲ್ಲ ಆಗಮಿಸಿದ ಹೊತ್ತಲ್ಲಿ ಒಂದು ವಿಡಿಯೋ ವೈರಲ್ ಆಗಿದೆ. ಈಗ ಅದನ್ನ ಬಿಟ್ಟು ವಿಜಯೇಂದ್ರ ಮತ್ತು ಬಿಜೆಪಿ ನಾಯಕರು ಕೈ ವಿರುದ್ಧ ಅಟ್ಯಾಕ್ ಮಾಡ್ತಿದ್ದಾರೆ. ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರದ ಅವಧಿಯಲ್ಲಿ ಇನ್ನೂ ಏನೇನು ಆಗ್ತಾ ಇದೆ ನೋಡಿ, ಆ ದಿನಗಳು ನೆನಪಾದ್ವು ಅಂತ ಕಿಡಿಕಾರ್ತಾ ಇದ್ದಾರೆ. ಸೆಲ್ಫಿ ತಗೊಳ್ಳೋಕೆ ಮುಗಿಬಿದ್ದಂಥ ಮಹಿಳೆಯರನ್ನ dkshivakumar ಅವರು ಬಾಯಿಗೆ ಬಂದಂಗೆ ತಳ್ಳು ಹಾಕಿದ್ದು ಅಲ್ಲ, ಬೈದು ಬೈದು ತಳ್ಳು ಬಿಸಾಕಿದ್ದಾರೆ ಅನ್ನೋದೊಂದು ವಿಚಾರ, ಅದೊಂದು ವಿಡಿಯೋ ವೈರಲ್ ಆಗ್ತಿದೆ. ಮತ್ತೊಂದು ಕಡೆಗೆ kharge ಅವರನ್ನು ತಳ್ಳಿದ್ದಾರೆ ಅನ್ನೋದು. ರಾಹುಲ್ ಗಾಂಧಿ ಅವರಿಗೆ ನೂಲಿನ ಹಾರವನ್ನು ಹಾಕೋದಕ್ಕೆ ಬಂದಂತಹ ಮಲ್ಲಿಕಾರ್ಜುನ್ kharge ಅವರಿಗೆ, ಹಿರಿಯ ನಾಯಕ, ಎ I C C ಅಧ್ಯಕ್ಷರಾಗಿರೋ kharge ಅವರನ್ನ ಕೊಂಚವೂ ಕೂಡ ಲಕ್ಷಿಸದೆ ಪಕ್ಕಕ್ಕೆ ತಳ್ಳಿದ್ದಾರೆ ಅನ್ನುವ ವಿಡಿಯೋವನ್ನು ಬಿಟ್ಟು ಈಗ ಬಿಜೆಪಿ ಕಿಡಿಕಾರ್ತಿದೆ. ನೋಡಿ, Ambedkar ಗೆ ಅವತ್ತು ಅವಮಾನ ಮಾಡಿದ್ದು ಕಾಂಗ್ರೆಸ್ಸು, ಇವತ್ತು ದಲಿತ ನಾಯಕರಿಗೆ ಅನ್ಯಾಯ ಮಾಡ್ತಿರೋದು ಕಾಂಗ್ರೆಸ್ಸೇ. ಅವತ್ತು Ambedkar, ಇವತ್ತು kharge ತನಕ ಎಲ್ಲರಿಗೂ ಎಲ್ಲ ದಲಿತರನ್ನು ಕಾಂಗ್ರೆಸ್ ತುಳಿದುಕೊಂಡು ಬಂದಿದೆ, ತಳ್ಳಿಕೊಂಡು ಬಂದಿದೆ ಅಂತ ವಿಡಿಯೋ ಬಿಟ್ಟು ಈಗ ಕಿಡಿಕಾರ್ತಿರೋದು ಬಿಜೆಪಿ. ರಾಜ್ಯ ಬಿಜೆಪಿ ಜಾಲತಾಣದಲ್ಲಿ ಬೆಳಗಾವಿಯ ಈ ಎರಡೂ ತುಣುಕುಗಳನ್ನು, ಒಂದು ಮಹಿಳೆಯರಿಗೆ ಈ ರೀತಿ ಅವಮಾನ, ಶಕ್ತಿ ಯೋಜನೆ, ಗೃಹಲಕ್ಷ್ಮಿ, ನಾವು ಮಹಿಳೆಯರು ಉದ್ಧಾರ ಮಾಡ್ತೀವಿ ಅಂತ ಮಾತನಾಡುವಂತಹ ಸರ್ಕಾರದ ಭಾಗವಾಗಿರೋ ಪ್ರಭಾವಿಗಳು ಮಹಿಳೆಯರನ್ನ, ಮಹಿಳಾ ಕಾರ್ಯಕರ್ತರು, ಪಕ್ಷಕ್ಕಾಗಿ ದುಡಿತಾ ಇರುವಂತಹ ಮಹಿಳಾ ಕಾಂಗ್ರೆಸ್ನ ಕಾರ್ಯಕರ್ತರನ್ನೇ ಈ ರೀತಿ ಹೀನಾಯವಾಗಿ ನಡೆಸ್ಕೊಳ್ತೀರಿ ಅಂದ್ರೆ ಇನ್ನೇನು ನಿಮ್ಮ ಪರಿಸ್ಥಿತಿ, ನಿಮ್ಮ ಮನಸ್ಥಿತಿ ಅಂತ ಈಗ ವಾಗ್ದಾಳಿ ನಡೆಸೋದಕ್ಕೆ ಈ ವಿಡಿಯೋ ಅಸ್ತ್ರವಾಗಿದೆ. ಮಹಿಳೆಯರನ್ನ dkshivakumar ಅವರು ಬೇಕಾಬಿಟ್ಟಿಯಾಗಿ ತಳ್ಳಿದ್ದಾರೆ ನೋಡಿ ಅಂತ ಆ ವಿಡಿಯೋವನ್ನು ಕೂಡ ಶೇರ್ ಮಾಡಿ, ಎರಡೂ ವಿಡಿಯೋ ಶೇರ್ ಮಾಡಿ ಏನಂತ ಆ ದಿನಗಳು ಅಂತ ವಿಡಿಯೋ ತುಣುಕನ್ನು ಹಂಚಿಕೊಂಡು ಆ ದಿನಗಳು ಅಂತ ತಿರುಗೇಟು ಕೊಡ್ತಿದ್ದಾರೆ. ಪಾಪ ಬಾಸ್ ಅನ್ನ ಓಲೈಸೋದಿಕ್ಕೋಸ್ಕರ dkshivakumar ಅವರು ಭರ್ಜರಿಯ ಕಾರ್ಯಕ್ರಮ ಅರೇಂಜ್ ಮಾಡಿ ಅಲ್ಲಿ ರೇಷ್ಮೆ ಶಾಲು, ಉಡುಗೊರೆಗಳು, ನೆನಪಿನ ಕಾಣಿಕೆಗಳು ಎಲ್ಲ ಮಾಡಿದ್ರು. ಆದ್ರೆ ಓಲೈಕೆ ಮಾಡುವಂತಹ ಭರದಲ್ಲಿ ಅವಮಾನಿಸಿದ್ದೀರಿ ಮಹಿಳೆಯರಿಗೆ, ನಿಮ್ಮ ಪಕ್ಷದ ಅಧ್ಯಕ್ಷರಿಗೇನೆ ಅನ್ನುವಂಥ ವಿಚಾರವನ್ನು ಹಂಚಿಕೊಂಡಿದೆ ಬಿಜೆಪಿ. ಗೂಂಡಾ ರೀತಿಯಲ್ಲಿ ವರ್ತಿಸಿದ್ದಾರೆ, ಸ್ವಪಕ್ಷದ ಮಹಿಳಾ ಕಾರ್ಯಕರ್ತರಿಗೆ ಮುಜುಗರವನ್ನು ತಂದಿದ್ದಾರೆ. ಅಲ್ಲಿ ಮಹಿಳೆಯರು ಅಂದ್ರೆ ಯಾವುದೇ ಪಕ್ಷದವರಾಗಿರ್ಲಿ ಯಾರೇ ಆಗಿರ್ಲಿ ಈ ರೀತಿ ನಡ್ಕೊಂಡು ಅವ್ರಿಗೆ ಅಗೌರವವನ್ನು ತೋರಿಸಿದ್ದಾರೆ, ಮುಜುಗರ ತಂದಿಟ್ಟಿದ್ದಾರೆ ಅಂತ ವಿಡಿಯೋ ಬಿಟ್ಟಿರೋದು. ಕಾಂಗ್ರೆಸ್ ಆಡಳಿತದಲ್ಲಿ ಮಹಿಳೆಯರ ಸುರಕ್ಷತೆಯನ್ನ ನಿರೀಕ್ಷೆ ಮಾಡೋಕ್ ಸಾಧ್ಯವೇ ಅಂತ ಕೇಳ್ತಾ ಇದೆ. ಇನ್ನು ಆ ರಾಹುಲ್ ಗಾಂಧಿ ಅವರಿಗೆ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ kharge ಅವರು ವಿಶ್ ಮಾಡೋದಿಕ್ಕೆ, ಹಾರ ಹಾಕೋದಿಕ್ಕೆ ಮುಂದಾಗಿದ್ದಾರೆ. dkshivakumar ಅವ್ರಿಗೆ kharge ಅವರು ಕೂಡ ಕಾಣಿಸ್ಲಿಲ್ವೇ, ಹಾಗಾದ್ರೆ ಅವರನ್ನು ತಳ್ಳಿದ್ದಾರಲ್ಲ ಅಂತ ಆ ವಿಡಿಯೋ ತುಣುಕನ್ನು ಹಂಚಿಕೊಂಡಿದ್ದಾರೆ. ದಲಿತರೆಂದ್ರೆ ಕಾಂಗ್ರೆಸ್ಗೆ ಕಾಲ ಕಸಕ್ಕಿಂತನೂ ಕೀಳಾಗಿ ನೋಡೋದು ರೂಢಿಯಾಗ್ಬಿಟ್ಟಿದೆ. ವೋಟ್ ಬ್ಯಾಂಕ್ ಆಗಿ ದಲಿತರ ಹೆಸರು ಹೇಳೋದು, ದುರುಪಯೋಗ ಮಾಡ್ಕೊಳ್ಳೋದು ಅವತ್ತಿನಿಂದ ಇವತ್ತಿನ ತನಕ ಅದೇ ಕಥೆ. ಭ್ರಷ್ಟ ಸಿಎಂ ಸಿದ್ದರಾಮಯ್ಯ ಅವರ ದಲಿತ ವಿರೋಧಿ ನಡೆಯನ್ನ ಆ ದಿನಗಳ dkshivakumar ಅನುಸರಿಸ್ತಿದ್ದಾರೆ ಅಂತ ರಾಜ್ಯ ಬಿಜೆಪಿ ಈಗ ತಿರುಗೇಟನ್ನ ಕೊಟ್ಟಿದ್ದು ಅದು ಅಸ್ತ್ರವಾಗಿ ಪರಿಣಮಿಸಿದೆ. Ambedkar ಅವರನ್ನ ಅವಮಾನಿಸಿದ್ದಾರೆ, ಅವಹೇಳನ ಮಾಡಿದ್ದಾರೆ Amithshah ಅವರು ಅಂತ ಬಿಜೆಪಿ ವಿರುದ್ಧ ಎತ್ಕೊಂಡಿರೋ ಹೊತ್ತಲ್ಲೇ ಕಾಂಗ್ರೆಸ್ ವಿಚಾರದಲ್ಲಿ ಇದೊಂದು ಅಸ್ತ್ರವಾಗಿದೆ. ಮತ್ತೊಂದು ಕಡೆ ಸರ್ಕಾರದ ಭಾಗವಾಗಿರೋ ಪ್ರಭಾವಿ ಮಿನಿಸ್ಟರ್ priyank kharge ಅವರ ರಾಜೀನಾಮೆ ಪಡೆಯಲೇಬೇಕು ಅಂತ ಈಗ ಅಖಾಡಕ್ಕಿಳಿದಿದೆ ಕಮಲ ಪಡೆ. ಯಾವ ರೀತಿ ಈಶ್ವರಪ್ಪನವ್ರ ಕಾಲದಲ್ಲಿ ಗುತ್ತಿಗೆದಾರನ ಈ ಆತ್ಮಹತ್ಯೆ ಕೇಸು ಅವರ ರಾಜೀನಾಮೆ ಪಡೆಯೋ ತನಕ ಬಿಡ್ಲಿಲ್ವಲ್ಲ, ಪ್ರತಿಪಕ್ಷಗಳು ಪಟ್ಟು ಹಿಡಿದ್ವು, ಮುಜುಗರ ಆಗತ್ತೆ ಅಂತ ಹೈಕಮಾಂಡಿಂದಾನೇ ಸಂದೇಶ ಬಂತು, ಈಶ್ವರಪ್ಪನವ್ರು ಕೆಳಗಿಳಿದ್ರು. ಅದೇ ರೀತಿಯಲ್ಲಿ ಈಗ priyank kharge ಅವರು ರಾಜೀನಾಮೆ ಪಡೆಯಲೇಬೇಕು, ಅದೇ ಮಾದರಿಯ ಹೋರಾಟವನ್ನು ಮಾಡೋದಕ್ಕೀಗ ಮುಂದಾಗ್ತಿರೋದು. ಮೊನ್ನೆಯಷ್ಟೇ priyank kharge ಅವರ ಆಪ್ತ ಸಹಾಯಕನ ಹೆಸರನ್ನ ಬರೆದಿಟ್ಟು, ಎಷ್ಟೋ ಪುಟಗಳ ಡೆತ್ ನೋಟನ್ನು ಬರೆದಿಟ್ಟು ಒಬ್ಬ ಗುತ್ತಿಗೆದಾರ ಆತ್ಮಹತ್ಯೆ ಮಾಡ್ಕೊಂಡಿರೋ ಕೇಸಾಯ್ತು. ಮನಮೋಹನ್ ಸಿಂಗ್ ಅವರ ನಿಧನದ ಕಾರಣದಿಂದಾಗಿ ಆ ಸುದ್ದಿಗಳೆಲ್ಲ ಹೆಚ್ಚು ಸದ್ದು ಮಾಡಿಲ್ಲ. ಬಿಜೆಪಿ ಅದನ್ನು ಜೋರಾಗಿ ಎತ್ತುಕೊಂಡು ಅಖಾಡಕ್ಕೆ ಧುಮುಕೋಕೆ ರೆಡಿಯಾಗಿದೆ. ಒಳಗೊಳಗೆ ಯಾವ ರೀತಿ ಹೋರಾಟ ರೂಪುರೇಷೆ ಎಲ್ಲ ಸಿದ್ಧವಾಗ್ತಿದೆ. ಸೊ ನಾಳೆಯಷ್ಟೊತ್ತಿಗೆ ಇದು ದೊಡ್ಡ ವಿಚಾರವಾಗಲಿದೆ ರಾಜ್ಯ ರಾಜಕಾರಣದಲ್ಲಿ. priyank kharge ಅವರು ರಾಜೀನಾಮೆ ಕೊಡೋ ತನಕ ಬಿಡಲ್ಲ ಅಂತ ಈಗ ಬಿಜೆಪಿ ಹಲವು ದಾಖಲೆಗಳನ್ನು ತೆಗಿತಿರೋದು. ಅಲ್ಲಿ ಏನಾಗಿದೆ ಅಸಲಿಗೆ, ಯಾವ ರೀತಿ ದುಡ್ಡನ್ನ ಪಡೆದು ಮತ್ತೆ ಪರ್ಸೆಂಟೇಜ್ ಡಿಮ್ಯಾಂಡ್ ಮಾಡಿದ್ದು ಸಾವಿಗೆ ಕಾರಣ ಆಯಿತು, Priyank kharge ಅವರನ್ನ ಈತ ಯಾವಾಗ ಭೇಟಿ ಮಾಡಿದ್ದ, ಇದೆಲ್ಲದರ ಬಗ್ಗೆ ಡೆತ್ ನೋಟಲ್ಲಿರುವ ಅಂಶಗಳನ್ನ ಆಧಾರವಾಗಿಟ್ಟುಕೊಂಡು ಬಿಜೆಪಿ ರಣತಂತ್ರವನ್ನ ಹೂಡಿದೆ ಈಗ. ಸೊ ಕಾದ್ ನೋಡ್ಬೇಕು, ಕಾಂಗ್ರೆಸ್ ಹಣಿಯೋದಕ್ಕೆ ಸದ್ಯ ಬಿಜೆಪಿ ಕೈಗೆತ್ಕೊಂಡಿರುವ ಅಸ್ತ್ರ ಯಾವ ರೀತಿ ಕಾಂಗ್ರೆಸ್ ಕೌಂಟರ್ ಕೊಡಲಿದೆ ಅನ್ನೋದನ್ನ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.